Hi friends, welcome back Yashwin Creation YouTube channel.
ಮುದ್ದು, ಹಾಯ್. ಎಲ್ಲಿಗೆ ಹೋಗ್ತಿದ್ದೀವಮ್ಮ? ಹಾಂ, ಸ್ವಾಮಿಗ? ಯಾವ ಸ್ವಾಮಿಗೆ? ಹಾಂ, ಎಲ್ಲಿಗೆ ಹೋಗ್ತಿದ್ದೀವಪ್ಪ? ಹಾಂ, ನಂಜನಗೂಡಿಗೆ ಹೋಗ್ತಿದ್ದೀವಿ. ಹಾಂ, ನಂಜನಗುಲಿ ಅಲ್ಲ, ನಂಜನಗೂಡು. ಯಾವ್ದು ಹೇಳು? ನಂಜನಗೂಡು. ಹೇಳು ಹೇಳು. ಎಲ್ಲಿಗೆ ಹೋಯ್ತದೆ ಮುದ್ದು? ಹಾಂ, ಕನ್ಪುರ ಅಲ್ಲ, ಕನ್ಪುರ ಅಲ್ಲ. ತಾತನ್ ಕೇಳು, ತಾತನ್ ಕೇಳು, ತಾತನ್ ಕೇಳು.
ಯಾಕಪ್ಪ? ಯಾಕೆ? ಏನದು? ಏನಪ್ಪ? ಏನು ಅಪ್ಪಾಜಿ ಇಲ್ಲ?
ಕೇಳು ಅಪ್ಪಾಜಿ. ಬೇಡ.
ಏ ಬೇಡ, ಪಾಪ.
ಅಲ್ಲಿ ಪಾಪ ಐತೆ.
ಅದಕ್ಕೆ ಪಪ್ಪಿ ಕೊಡಕ್ಕೆ ನಂಗೊಂದು ಪಪ್ಪಿ.
ತಾತನ್ಗೆ ಹೇಳು, ತಾತ ಸ್ಕೂಲ್ಗೆ ಹೋಗಿದೆ ಅಂತ ಹೇಳು.
ಸ್ಕೂಲಲ್ಲೆಲ್ಲ ಬರಕ್ಕೆ ಅವ್ನು ಕಂಪ್ಲೇಂಟ್. ಯಾವ ಸ್ಕೂಲ್ ನೀನು? ಯಾವ ಸ್ಕೂಲ್?
ಮುದ್ದು.
ಕಿಡ್ಸ್.
ಯಾವ ಸ್ಕೂಲ್ ನೀನು? ಅಲ್ಲ.
ಮ್ಯಾಮ್ ಏನ್ ಮಾಡಿದ್ರು ಇವತ್ತು? ಮ್ಯಾಮ್ ಏನ್ ಮಾಡಿದ್ರು?
ಅವರೇ ಹೇಳ್ತಾರೆ, ಯಪ್ಪ ಡಾನ್ ಆಡ್ದಾಗ ಆಡ್ತಾರೆ ಸ್ಕೂಲಲ್ಲಿ, ಇವ್ನು ಹಿಡಿಯೋದೇ ಕಷ್ಟ ಅಂತ.
ಹೊಡಿಬೇಕು ನಿಂಗೆ ಮ್ಯಾಮು. ಮ್ಯಾಮ್ ಚರ್ಚೆ ಮಾಡಿದ್ರಾ?
ಆಫೀಸ್ಗೆ ಬರೋದೇನು ಬೇಡ, ಒಂದು 10-20 ನಿಮಿಷ ನೋಡ್ಬಿಟ್ಟು ಬಂದ್ಬಿಡಿ. ಯಾವುದು?
ಯಾವ ಸಾಂಗ್?
ಆಯ್ತು, ಯಾವ ಸಾಂಗ್ ಬೇಕು? ಯಾವ ಸಾಂಗ್ ಬೇಕು? ಆ? ಧೂಮಚಲೆ. ಓಹೋ.
ಹಿಂದಿ ಸಾಂಗ್ ಎಲ್ಲ ಕೇಳಕ್ ಶುರು ಮಾಡ್ಬಿಟ್ಟವನೆ.
ಓ, ಸ್ಕೂಲಲ್ಲಿ ತುಂಬಿಸಿರು.
ಓ.
ಧೂಮ ಚಾಲೆ, ಧೂಮ ಚಾಲೆ. ಹಾಕ್ತೀನಿ, ಹಾಕ್ತೀನಿ.
ಆಯ್ತು, ಅಲ್ಲಿ ಡ್ಯಾಡಿ ಆಗ್ತೈತೆ. ಧೂಮಚಲೆ ಬೇಕಾ?
ಓಪ ಓಪ, ಯಾಕೆ ಮಗಿಗೆ?
ಎಷ್ಟೊಂದು ದೊಡ್ಡದಾಗೈತೆ. ಹುಡುಕ್ತಾರೆ ಕೆರೆನು ಇದು ಎರಡು ಒಂದೇ ತರ ತಾನೆ?
ಏ, ಅದು ಒಳ್ಳೆ ಕಣವ, ಹೆಂಗಿದೆ ಗೊತ್ತಾ ಅದು?
ಜಿ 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 ಓ ಜಿ ಜಿ ಏನು?
ಕೊಡಲ್ಲ.
ಫೈನಲಿ ನಂಜನಗೂಡು ರೀಚ್ ಆದ್ವಿ. ಬನ್ನಿ, ಅಲ್ಲಿ ಎಲ್ಲಿ ಹೋಗ್ತೀವಿ, ಹೇಗೆ ಪೂಜೆ ಮಾಡ್ತೀವಿ ಅಂತೆಲ್ಲ ತೋರಿಸ್ತೀವಿ. ನಾವು ಈಗ ಕಪಿಲಾ ನದಿ ಹತ್ರ ಬಂದಿದ್ದೀವಿ ಗಂಗೆ ಪೂಜೆ ಮಾಡೋಕ್ಕೆ. ಎಲ್ರದ್ದು ಸ್ನಾನ ಆಯಿತು, ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಈಗ ಆಲ್ಮೋಸ್ಟ್ 6 ಗಂಟೆ ಆಗಿದೆ, ಯಾರು ಇಲ್ಲ. ಇವತ್ತು ಮಂಗಳವಾರ, ಅದಕ್ಕೆ ಜನ ಜಾಸ್ತಿ ಇಲ್ಲ. ಈಗ ಪೂಜೆ ಮಾಡಿಕೊಂಡು ಆಮೇಲೆ ದರ್ಶನ ಮಾಡಕ್ ಹೋಗ್ತೀವಿ. ಯಶು ಅವರೆಲ್ಲ ಮುಂದೆ ಹೋಗಿದ್ದಾರೆ, ನಮ್ಮ ಅಣ್ಣ ಮತ್ತು ಅಪ್ಪ ಅವರೆಲ್ಲ ಮುಂದೆ ಹೋಗಿದ್ದಾರೆ. ನಾನು ಮತ್ತು ಚೇತು, ನಮ್ಮ ಅಕ್ಕ, ಅಮ್ಮ ಅವರೆಲ್ಲ ಇವಾಗ ಹೋಗ್ತಿದ್ವಿ ದರ್ಶನ ಮಾಡೋಕ್ಕೆ.
ನಡಿ ಯಶು.
ಇಟ್ಕೊ ಇಟ್ಕೊ ಸುನಿ, ಇಟ್ಕೊಳ ಅಲ್ಲಿ ಇದು ಮಾಡಿಸ್ಕೊತೀನಿ. ಎಂತಕ್ಕೆ?
ಚೇತು ಈಗ ಲಾಸ್ಟಲ್ಲಿ ಬರ್ತಿದ್ದಾರೆ. ಏನು ಜನ ಏನಿಲ್ಲ, ಅದಕ್ಕೆ ಆರಾಮಾಗಿ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ.
ಅಪ್ಪ ಎಂತಕ್ಕೆ ಹೋಯ್ತು?
ನಮಗೆ
ಬಾರ ಇಲ್ಲಿ ಯಶು. ಏ ನನ್ ಇಲ್ಲ ಇಲ್ಲ, ಇಟ್ಕೊಂಡು ಇಟ್ಕೊಂಡು ಬಿಡು ಹೋಗ್ಲಿ.
ಈ ಅಲ್ಲೋಡ ಅವನೇ. ಇಲ್ಲ ಯಶು, ಯಶು ತೋರ್ಸು. ಏಯ್.
ಯಶು. ಇವಾಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಫುಲ್ಲಾಗಿ ಇವತ್ತು ಏನೋ ಗರ್ಭಗುಡಿಯಲ್ಲಿ ದರ್ಶನ ಮಾಡಿದ್ರೆ ಅನ್ನೋ ಥರ ಆಗೋದು. ನೀಟಾಗಿ ಒಳ್ಳೆ ದರ್ಶನ ಆಗೈತೆ, ಎಲ್ಲ ಸೇರೋಗೈತೆ, ಏನು ತೊಂದರೆ ಇಲ್ಲ. ಸುಮ್ಮನೆ ಕೈ ಹಿಡ್ಕೊಳ ಗಾಡಿದು ಅಪ್ಪಾಜಿದು.
ಅಣ್ಣ, ನಂಗೆ ಹಿಡ್ಕೊ.
ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅದು ನಿಧಾನಕ್ಕೆ ನೋಡ್ಕೊಂಡು ಬಂದ್ವಿ, ಯಾಕೆಂದರೆ ಜನನೂ ಜಾಸ್ತಿ ಇರಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಕೂತಿದ್ದು ದರ್ಶನ ಮಾಡಿಕೊಂಡು ನಿಧಾನಕ್ಕೆ ಬಂದ್ವಿ. ಈಗ ಊಟಕ್ಕೆ ಹೋಗಬೇಕು.
ಈಗ ಊಟಕ್ಕೆ ಬಂದಿದ್ದೀವಿ. ತುಂಬ ಹೋಟೆಲ್ಗಳು ನೋಡಿದ್ವಿ, ಎಲ್ಲ ಕ್ಲೋಸ್ ಆಗಿತ್ತು. ಅದಕ್ಕೆ ಇಲ್ಲಿ ಯಾವುದೋ ಒಂದು ಮಾತ್ರ ಓಪನ್ ಇತ್ತು ದೇವಸ್ಥಾನದ ಹಿಂದೆ. ಸೊ ಅದಕ್ಕೆ ಇವಾಗ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ, ಊಟ ಹೇಗಿರುತ್ತೆ ಅಂತ ನೋಡೋಣ. ನಿಜವಾಗ್ಲೂ ಊಟ ಮಾತ್ರ ಚೆನ್ನಾಗಿತ್ತು. ಮುದ್ದೆ ಊಟನೂ ಇತ್ತು ಮತ್ತು ಚಪಾತಿ ಊಟನೂ ಇತ್ತು. ನಾನು ಚೇತು ಚಪಾತಿ ಊಟ ತಗೊಂಡಿದ್ವಿ, ಮತ್ತು ಇನ್ನು ಬೇರೆಯವರೆಲ್ಲ ಮುದ್ದೆ ಊಟ ತಗೊಂಡಿದ್ರು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅದು ಅಷ್ಟೊತ್ತಲ್ಲಿ ನೈಟ್.